ನಿಮಗೆ ಕೆಲಸ ಮಾಡಲು ಸಾಧ್ಯವಾಗದಿದ್ದರೆ ಟೋಲ್ ಏಕೆ ತೆಗೆದುಕೊಳ್ಳುತ್ತಿದ್ದೀರಿ ಎಂದು ಸಚಿವ ಮಂಕಾಳ್ ವೈದ್ಯ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಕುಮಟಾದ ದಿವಗಿಯಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮ ಕುಮಟಾ ತಾಲೂಕಿನ ದಿವ್ಗಿಯ ಹಾಲಕ್ಕಿ ಒಕ್ಕಲಿಗರ ಸಮುದಾಯ ಭವನದಲ್ಲಿ ನಡೆಯಿತು. ಜನಸಾಮಾನ್ಯರ ಸಮಸ್ಯೆಗಳ ಕುರಿತು ಅರ್ಜಿಗಳನ್ನು ಸ್ವೀಕರಿಸಲು ಪ್ರತ್ಯೇಕ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು. ಅರ್ಜಿಗಳನ್ನು ಸ್ವೀಕರಿಸಿದ ಸಚಿವರು ಸಮಸ್ಯೆಗಳನ್ನು ಬಗೆಹರಿಸುವ ಕೆಲಸವನ್ನ ಮಾಡಿದ್ರು. ವಿಶೇಷವಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ನಿಮಗೆ ಕೆಲಸ ಮಾಡಲು ಸಾಧ್ಯವಾಗದಿದ್ರೆ ಟೋಲ್ ಏಕೆ ತೆಗೆದುಕೊಳ್ಳುತ್ತಿದ್ದೀರಿ ಎಂದು ಪ್ರಶ್ನೆ ಮಾಡಿದರು.
ಒಂದು ಕಂಪ್ಲೇಂಟ್ ಬಂದ ತಕ್ಷಣ ಅಥವಾ ಗ್ಯಾಸ್ ಟ್ಯಾಂಕರ್ ಬಿತ್ತು, ಬಿದ್ದ ತಕ್ಷಣ ಹೇಗೆ ಬಿತ್ತು ಏನು ಅಲ್ಲಿ ನೋಡಿ ಸರಿ ಮಾಡಬೇಕು ಬೇಡ? ನಾವು ಮಾಡಿ ಅಂದ್ರೆ ನಾವು ಮಾಡ್ತೇವೆ. ಇಲ್ಲಿವರೆಗೆ ಯಾಕೆ ಮಾಡಲಿಲ್ಲ ಅಂತ ಕೇಳ್ತಾನೆ. ಈಗ ನಾನು ಬರುವಾಗ, ಕಾರವಾರದಿಂದ ಬರುವಾಗ ನಾನು ನೋಡಿದೆ, DC ಅವರು ನೋಡಿದ್ರು, ಮಣ್ಣು ಬಿದ್ದು ಹೆಚ್ಚು ಕಡಿಮೆ ಒಂದು ತಿಂಗಳಾಯ್ತು. ರೋಡ್ ಬ್ಲಾಕೆ ಮಾಡಬೇಕು ಅಂತ ತೀರ್ಮಾನ ನಿಮ್ಮದು ತೀರ್ಮಾನ ಏನ್ರಿ? ಹಾಂ, ಇದು ಯಾಕೆ ಮಾಡಲಿಲ್ಲ ಇನ್ನು?
ಯಾವುದು ಸರ್?
ಅದು ಗ್ಯಾಸ್ ಟ್ಯಾಂಕರ್ ಹೋಗಿ ಒಳಗೆ ಬಿತ್ತಂತದ್ದು.
ಹೌದು ಹೌದು ಸರ್.
ಆ ಬ್ರಿಡ್ಜ್ ಯಾವಾಗಂದು 1947.
ಹೌದು.
ನೀವು ಯಾಕೆ ಮಾಡಲಿಲ್ಲ?
ಇಲ್ಲ, ಈಗ ಹೌದು ಸರ್, ಆ್ಯಕ್ಚುಲಿ ಇಲ್ಲ ಸರ್, ಆ್ಯಕ್ಚುಲಿ ಕುಮಟಾ ಬೈಪಾಸ್ ಅಂತ ಫಸ್ಟ್ ಪ್ಲ್ಯಾನ್ ಇತ್ತು ಸರ್.
IRB ಯಾಕೆ ಮಾಡಲಿಲ್ಲ? ಅವ್ರಿಗೆ ಸಂಬಂಧ ಇಲ್ವಾ ಅದು?
ಅದಕ್ಕೆ ಡಿಸ್ಕೋಪ್ ಮಾಡಿದ್ರು.
ಆಯ್ತು, ಈಗ ಏನಾಗಿದೆ?
ಈಗ ಇಲ್ಲ ಸರ್, ಈಗ 4 4 ಲೇನ್ ಬ್ರಿಡ್ಜ್ ಪ್ರಪೋಸ್ ಮಾಡಿದ್ವಿ ಅಲ್ಲಿ.
ಬೈಪಾಸೇ ಆಗಿದೆಯಾ ಈಗ ಮತ್ತೆ? ಎಷ್ಟು ವರ್ಷ ಬೇಕು ಮತ್ತೆ ಮಾಡಲಿಕ್ಕೆ?
ಇಲ್ಲ ಸರ್, ಈಗ ಆಲ್ಮೋಸ್ಟ್ ಹೆಡ್ ಕ್ವಾರ್ಟರಲ್ಲಿ ಆಲ್ಮೋಸ್ಟ್ ಬರುತ್ತೆ ಸರ್. ಒನ್ ಮಂತಲ್ಲಿ ಅಪ್ರೂವಲ್ ಬಂದು ಸ್ಟಾರ್ಟ್ ಮಾಡ್ತಾರೆ.
ಏನ್ರಿ ಶುರುವಾಗಿ ಎಷ್ಟು 12 ವರ್ಷ ಆಯಿತು, ಮತ್ತು ಹೆಡ್ ಕ್ವಾರ್ಟರ್ಸಲ್ಲಿದೆ, ಹೆಡ್ ಕ್ವಾರ್ಟರ್ಸಲ್ಲಿದೆ.
ಇಲ್ಲ ಸರ್, ಇನ್ನೊಂದು.
ನಿಮಗೆ ನಾನು ನಿಜವಾಗ್ಲೂ ಹೇಳ್ತೇನೆ, ನಿಮ್ಮ ಇಲಾಖೆಗೆ ನಾಚಿಕೆ ಆಗಲಿ. ಎಷ್ಟು ಸಲ ಹೇಳೋದು? ಒಂದೊಂದು ಕೆಲಸಕ್ಕೆ ಎಷ್ಟು ಸಲ ಹೇಳ್ಬೋದು ಹೇಳಿ? ನಿಮಗೆ ಸಂಬಂಧ ಇರುವುದಿಲ್ಲ, ಯಾರು ಮಾಡಬೇಕು?
ಕರವೇ ಜಿಲ್ಲಾಧ್ಯಕ್ಷರಾದ ಭಾಸ್ಕರ್ ಪಟ್ಗಾರ್ ಕುಮಟಾಕ್ಕೆ ಕಾಯಂ ತಹಶೀಲ್ದಾರ್ ನೀಡುವಂತೆ ವಿನಂತಿಸಿದ್ರು. ಸಬ್ ರಿಜಿಸ್ಟರ್ ಕಚೇರಿ 28,000 ಬಾಡಿಗೆಯಲ್ಲಿ ನಡೆಯುತ್ತಿದೆ, ಅದು ಯಾಕೆ ಶಿಫ್ಟ್ ಆಗಿಲ್ಲ ಎಂದು ಪ್ರಶ್ನೆ ಮಾಡಿದ್ರು. ಇದಕ್ಕೆ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು. ಅಧಿಕಾರಿಗಳು ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ಜನರಿಗೆ ಗೌರವ ಕೊಡದ ಅಧಿಕಾರಿಗಳಿಗೆ ಜಿಲ್ಲೆಯಲ್ಲಿ ಗೌರವ ದೊರೆಯುವುದಿಲ್ಲ ಎಂದರು.
ಆದರೆ ಈ ಒಂದು ಮಿನಿ ವಿಧಾನಸೌಧದಲ್ಲಿ ಇವತ್ತು ನಮ್ಮ ಒಂದು ಸರ್ಕಾರದಲ್ಲಿ ಒಂದು ತಹಸೀಲ್ದಾರ್ ಇಲ್ಲದೆ ಇರೋದು ಬಹಳ ಬೇಜಾರ ಸಂಗತಿ. ತಹಸೀಲ್ದಾರನ್ನ ಕೂಡಲೇ ಅವಕಾಶ ಮಾಡಿಕೊಡ್ಬೇಕು. ಹಾಗೂ ಈ ಮಿನಿ ವಿಧಾನಸೌಧದಲ್ಲಿ ಸಾಕಷ್ಟು 3 ಫ್ಲೋರ್ ಇದೆ. ಆ 3 ಫ್ಲೋರಲ್ಲಿ 3 ಫ್ಲೋರ್ ಕಟ್ಟಡದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ. ನೀವು ದಯವಿಟ್ಟು ತಾವು ಇವತ್ತು ಹೋಗ್ತೀರಿ, ವೀಕ್ಷಣೆ ಮಾಡಿ. ನಾನು ಹಸುಗಳ ಬಗ್ಗೆ ವಿರೋಧಿ ಇಲ್ಲ, ಆದರೆ ಸಂಪೂರ್ಣ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಹಸುಗಳನ್ನು ಸಾಕುತ್ತಿದ್ದಾರೆ. ಸಂಪೂರ್ಣ ಸ್ವಚ್ಛತೆಗೆ ಯಾರು ಅಲ್ಲಿ AC ಅವರು ಅಲ್ಲೇ ಕೂತ್ಕೊಳ್ತಾರೆ, ಆದ್ರೆ ಸಂಪೂರ್ಣ ಸ್ವಚ್ಛತೆ ಇಲ್ಲ. ಸಂಪೂರ್ಣ ಹಾಗೆ ಅಲ್ಲಿ ನೋಂದಣಾಧಿಕಾರಿ ಯಾವುದು ಅದು ಸಬ್ ರಿಜಿಸ್ಟ್ರಾರ್ ಕಚೇರಿ ಅಣ್ಣ ಸರ್, ಮೇಡಮ್, ಇದನ್ನು ಈ ಕೂಡಲೇ ನೀವು ಮಾಡಬೇಕು. ಸಬ್ ರಿಜಿಸ್ಟ್ರಾರ್ ಕಚೇರಿ ಅಲ್ಲಿ SBI ಕೆಳಗಡೆ 28,000 ಬಾಡಿಗೆ ನಡೀತಾ ಇದೆ. 28,000 ಬಾಡಿಗೆ ನಡೀತಾ ಇದೆ. ಇನ್ನೂ ಕೂಡ ಶಿಫ್ಟ್ ಆಗಿಲ್ಲ ಸಬ್ ರಿಜಿಸ್ಟ್ರಾರ್ ಕಚೇರಿ. ಯಾಕೆ ಶಿಫ್ಟ್ ಆಗಿಲ್ಲ ಅನ್ನೋದಕ್ಕೆ ಉತ್ತರ ಸಿಗಬೇಕು.
ನೋಡಿ, Sub register office ಇವತ್ತೇ ತಾರೀಕು 20, 21 ಅಲ್ಲ, 20.
sub registrar office. 20, 20, 20.
ಬರೋ ತಿಂಗಳು 20ರೊಳಗೆ ಸಬ್ ರಿಜಿಸ್ಟರ್ ಆಫೀಸು AC ಅವರು, DC ಅವರ ಜವಾಬ್ದಾರಿಯಿಂದ ಮಿನಿ ವಿಧಾನಸೌಧದಲ್ಲಿ ಸ್ವಂತ ಕಟ್ಟಡಕ್ಕೆ ಬರ್ತದೆ.
AC ಅವರು ಅಲ್ಲಿ ತನಕ ಸಾರ್ವಜನಿಕ ಹಿತದೃಷ್ಟಿಯಿಂದ AC ಅವರು ಯಾವುದೇ ರೀತಿಯ ಜನರಿಗೆ ಸ್ಪಂದನೆ ಆಗ್ತಾ ಇಲ್ಲ ಹೇಳೋದು ಸಾಕಷ್ಟು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿದೆ. ನೀವು AC ಅವರಿಗೆ ಖಂಡಿತವಾಗಿ ಹೇಳಬೇಕು, ಸಾರ್ವಜನಿಕರಿಗೆ ಸಿಗಬೇಕು. ಅವರು AC ಅವರು ಸಿಗ್ತಾ ಇಲ್ಲ ಅನ್ನೋ ಆರೋಪವನ್ನ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ನಮಸ್ಕಾರ.
AC ಅವರು ಹೊಸದಾಗಿ ಬಂದರೆ ಹೊಸದಾಗಿ ತಿಳಿದು ಅನುಭವದ ಕೊರತೆ ಇರ್ಬೋದು. ನೀವೆಲ್ಲ ನಿಮ್ಮ ಊರಿಗೆ ಬಂದಿದ್ದಾರೆ, ನೀವೆಲ್ಲ ದೊಡ್ಡವರು, ಅವ್ರಿಗೆ ಒಳ್ಳೆ ಮಾರ್ಗದರ್ಶನ ಎಲ್ಲ ಮಾಡಿ ಸ್ವಲ್ಪ ಒಳ್ಳೆ ಏನು ಕೆಲಸ ಮಾಡುವಂತ ಹೇಳಬೇಕು. ನಾವು ಹೇಳ್ತೇವೆ. ಇನ್ಮೇಲೆ ಯಾವುದೇ ಒಂದು ಅಧಿಕಾರಿಗಳದ್ದು ಕಂಪ್ಲೇಂಟ್ ಸ್ಪಂದಿಸಲಿಲ್ಲ ಅಂದ್ರೆ, ಕಂಪ್ಲೇಂಟ್ ಬಂದರೆ ಅದೇ ದಿವಸ ಆ ಅಧಿಕಾರಿಗಳು ಆ ಜಿಲ್ಲೆಯಲ್ಲಿ ಅಥವಾ ಆ ತಾಲೂಕಲ್ಲಿ ಇರೋದಿಲ್ಲ. ಇದು ಖಡಾಖಂಡಿತ, ಯಾರೇ ಇರಲಿ.
ಇದೇ ವೇಳೆ ಹಲವು ಸಮಸ್ಯೆಗಳಿಗೆ ಸ್ಥಳದಲ್ಲೇ ಬಗೆಹರಿಸುವ ಪ್ರಯತ್ನ ಮಾಡಲಾಯಿತು. ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಭೀಮಣ್ಣ ನಾಯ್ಕ್, ಜಿಲ್ಲಾಧಿಕಾರಿಗಳಾದ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕುಮಾರ್ ಕಾಂದು, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ವಿಜಯ್ ಕುಮಾರ್ ಸೇರಿದಂತೆ ಜಿಲ್ಲೆಯ ಎಲ್ಲ ತಾಲೂಕು, ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಸೇರಿದಂತೆ ಜನಸಾಮಾನ್ಯರು ಹಾಜರಿದ್ದರು. ವಿಸ್ಮಯ ನ್ಯೂಸ್, ನಾಗೇಶ್ ದಿವ್ಗಿ, ಕುಮಟಾ.